Hi, hello, namaste, welcome back to Vishalakshi Tulu channel. ಯಾನಿತ್ತೆ ಬಯ್ಯಡ್ ಬೊಕ್ಕ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನಿನಿ ಬಯ್ಯದ ವನಸುಗು ಮಸಾಲ ರೈಸ್ ಮಲ್ತೊಂದುಲ್ಲೆ. ಟೊಮೆಟೊ, ನೀರುಳ್ಳಿ, ಬೀನ್ಸ್, ದೊಣ್ಣೆ ಮುಂಚಿ, ಬಟಾಟೆ ಪೂರ ಕಟ್ ಮಲ್ತ್ ರೆಡಿ ಮಲ್ತಿತ್ತೆ.
ಇನಿ ಎನ್ನ ಮಗೆ ವೀಡಿಯೋ ಗೆತ್ತೊಂದಿತ್ತೆ. ಆಯೆ ಒಂಜಿ ಏಪಲೊರ ವೀಡಿಯೋ ಗೆಪ್ಪರೆ ಬರ್ಪೆ, ದಿನಲ ಗೆಪ್ಪರೆ ಆಯಗ್ ಉದಾಸೀನ ಆಪುಂಡು. ಅಂಚ ಸ್ಟ್ಯಾಂಡ್ ದೀದ್ ವೀಡಿಯೋ ಗೆಪ್ಪೊಡಾಪುಂಡು. ನೆಕ್ಕಿತ್ತೆ ಕೊತ್ತಂಬರಿ ಸೊಪ್ಪು, ಗರಂ ಮಸಾಲೆ ಪೂರ ಕಡೆದು ಪಾಡ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ ಪಾಡ್ದೆ. ಅಂಚೆನೆ ಮಂಜೊಲ್ದ ಪೊಡಿ, ಮುಂಚಿದ ಪೊಡಿ, ಗರಂ ಮಸಾಲದ ಪೊಡಿ ಪೂರ ಪಾಡೊಂದುಲ್ಲೆ. ನೆಕ್ಕಿತ್ತೆ ಅರ್ಧ ಲಿಂಬೆ ಪುಳಿ ಪಾಡೊಂದುಲ್ಲೆ, ಟೇಸ್ಟ್ ಲಾಯ್ಕ್ ಬರ್ಪುಂಡು. ಇತ್ತೆ ಮಸಾಲೆ ನುಪ್ಪುಲ ಕೊಶಂಬರಿಲ ರೆಡಿ ಆಂಡ್. ಇತ್ತೆ ವನಸ್ ಮಲ್ಪುನು.
ಹಾಯ್ ಗೈಸ್, ಇತ್ತೆ ಯಾನ್ ಕಾಂಡೆಂಚಿ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಉಂದು ಸ್ಯಾಟರ್ಡೆ ವ್ಲಾಗ್. ಯಾನಿತ್ತೆ ಚಪಾತಿ ಪೂರ ಮಲ್ತಾಂಡ್. ಇತ್ತೆ ನಾಷ್ಟಗು ಕೋಡೆದ ಬಂದುಂಡು ಐತ ನೀರುಳ್ಳಿ ಪಾಡ್ದ್ ದೋಸೆ ಮಲ್ತೊಂದುಲ್ಲೆ. ಅಂಚನೆ ಟಿಫಿನ್ಗ್ ಸೋಯಾಬೀನ್ ಸುಕ್ಕ ಮಲ್ತೊಂದುಲ್ಲೆ.
ಚಪಾತಿ ರೆಡಿ ಆತುಂಡು.
ಬಂದೊಗಿತ್ತೆ ನೀರುಳ್ಳಿಲ ಶುಂಠಿಲ ಪಾಡ್ದ್ ಮಿಕ್ಸ್ ಮಲ್ಪುನು. ಬೊಕ ಐಕ್ ಒಂಚೂರು ಒಗ್ಗರಣೆ ಪಾಡೊಡು. ಸಾಸೆಮಿ, ಉರ್ದ ಬೇಳೆ, ಬೇಸಪ್ಪು ಪಾಡ್ದ್ ಒಗ್ಗರಣೆ ಕೊರ್ಂಡ ಒಂಚೂರು ಲಾಯ್ಕ್ ಆಪುಂಡು ದೋಸೆ. ಇತ್ತೆ ಬಂದೊಗು ಏತ್ ನೀರ್ ಬೋಡಾತ್ ನೀರ್ ಪಾಡ್ದ್ ದೋಸೆ ಮೈಪುನು. ದೋಸೆ ಪೂರ ತಿಂದಾಂಡ್. ಇತ್ತೆ ಟಿಫಿನ್ ಗ್ ಸೋಯಾಬೀನ್ ಸುಕ್ಕಲ ರೆಡಿ ಮಲ್ತೆ. ಮಲ್ಲಯಗ್ ಸೋಯಾಬೀನ್ ಸುಕ್ಕಲ ಚಪಾತಿಲ, ಕಿನ್ಯಗ್ ಚಪಾತಿ ರೋಲ್ ಮಲ್ತ್ ಕೊರೊಂದುಲ್ಲೆ. ಆಯಗ್ ಸೋಯಾಬೀನ್ ಇಷ್ಟ ಅತ್ತ್. ಇನ್ನಿತ ಒಂಜಿ ಕಿನ್ಯ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you for watching. See in the next vlog.